ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ ಸೆಕೆಂಡ್ ರೌಂಡ್ ಪ್ರೊವಿಷನಲ್ ರಿಸಲ್ಟ್ ಬಿಟ್ಟಿದ್ದಾರೆ. ಎರಡನೇ ಸುತ್ತಿನ ಸೀಟು ಹಂಚಿಕೆಯ ತಾತ್ಕಾಲಿಕ ಫಲಿತಾಂಶವನ್ನು ಕೆಇಎ ವೆಬ್ಸೈಟ್ ಅಲ್ಲಿ ಪ್ರಕಟಿಸಲಾಗಿದೆ. ಏನಾದರೂ ಆಕ್ಷೇಪಣೆವಿದ್ದಲ್ಲಿ ಆಗಸ್ಟ್ ಮೂವತ್ತರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ ಇಮೇಲ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಅದರಂತೆ ಆಗಸ್ಟ್ ಮೂವತ್ತರಂದು ಮಧ್ಯಾಹ್ನ ಮೂರು ಗಂಟೆ ನಂತರ, ಆಗಸ್ಟ್ ಮೂವತ್ತರ ಮಧ್ಯಾಹ್ನ ಮೂರು ಗಂಟೆ ನಂತರ ಅಂತಿಮ ಫಲಿತಾಂಶವನ್ನು ಪ್ರಕಟಿಸಲಾಗುತ್ತದೆ ಅಂತ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಿಸಿದ ವೇಳಾಪಟ್ಟಿ ಕೂಡ, ಯಾವಾಗ ಅಡ್ಮಿಷನ್ ಮಾಡಬೇಕು, ಯಾವಾಗ ಪೇಮೆಂಟ್ ಮಾಡಬೇಕು, ಅದು ವೇಳಾಪಟ್ಟಿ ಕೂಡ ಬಿಟ್ಟಾಗ ನಮ್ಮ ಯೂಟ್ಯೂಬ್ ಚಾನಲ್ ತಿಳಿಸ್ತೇನೆ. ಒಟ್ಟಿನಲ್ಲಿ ಆಗಸ್ಟ್ ಮೂವತ್ತರಂದು ಮಧ್ಯಾಹ್ನ ಮೂರು ಗಂಟೆ ನಂತರ ಅಂತಿಮ ಫಲಿತಾಂಶವನ್ನು ಪ್ರಕಟಿಸಲಾಗುತ್ತೆ ಅಂತ ತಿಳಿಸಿದ್ದಾರೆ. ಈಗ ಯಾವ ರೀತಿ ಚೆಕ್ ಮಾಡ್ಕೋಬೇಕು ನೋಡಿ. ಪ್ರತಿಯೊಬ್ಬರು ಈ ಒಂದು ವೆಬ್ಸೈಟ್ ಅನ್ನು ಓಪನ್ ಮಾಡಿದ ತಕ್ಷಣ, ಅಂದ್ರೆ C T online Karnataka government dot in ಒಂದು ವೆಬ್ಸೈಟ್ ಓಪನ್ ಮಾಡ್ಕೋತೀರಾ. ಇದರಲ್ಲಿ ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದು ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ಫಸ್ಟಿಗೆ ಇದೆ ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದರ ಎರಡನೇ ಸುತ್ತಿನ ತಾತ್ಕಾಲಿಕ ಫಲಿತಾಂಶದ ಲಿಂಕ್ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಅಂತ ಇದೆ. ಇದನ್ನು ಕ್ಲಿಕ್ ಮಾಡಿ. ನಿಮ್ಮ ಒಂದು ಇಲ್ಲಿ U G C T and other professional course two thousand twenty five second round provisional allotment result twenty nine eight two thousand twenty five ಅಂತ ಇದೆ. ಇಲ್ಲಿ ಸೀಟ್ ನಂಬರ್ ಎಂಟರ್ ಮಾಡಿ, ಸರಿಯಾದಂಥ ನಿಮ್ಮ ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ, ಇಲ್ಲಿ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ, ಇಲ್ಲಿ ಚೆಕ್ ಅಂತ ಕೊಡಬೇಕು. ಇಲ್ಲಿ ನೋಟ್ ಏನು ಕೊಟ್ಟಿದ್ದಾರೆ ಇಲ್ಲಿ, this is only for this is only a round two provisional seat allotment result except medical and dental ಅಂತ ಕೊಟ್ಟಿದ್ದಾರೆ. ಮೆಡಿಕಲ್ ಹಾಗೂ ಡೆಂಟಲ್ ಬಿಟ್ಟು ಉಳಿದಂತೆ ಸೆಕೆಂಡ್ ರೌಂಡ್ ಪ್ರೊವಿಷನಲ್ ಎಲ್ಲ ಕೋರ್ಸ್ಗೆ ಸಂಬಂಧಪಟ್ಟಂತೆ ರಿಸಲ್ಟ್ ಬಿಟ್ಟಿದ್ದಾರೆ. ಇಲ್ಲಿ candidate should not report to the college, ಇಲ್ಲಿ ರಿಪೋರ್ಟ್ ಮಾಡಲು ಅವಶ್ಯ- ಅವಶ್ಯಕತೆ ಇರೋದಿಲ್ಲ. College should not admit the candidate against round two provisional result. ಇಲ್ಲಿ ಇದ್ರ ಇದ್ರ ಈ ಒಂದು ರಿಸಲ್ಟ್ ಪ್ರಕಾರ ನೀವು ರಿಸಲ್ಟ್ ತೆಗೆದುಕೊಂಡು ಅಡ್ಮಿಷನ್ ಮಾಡುವಂತಿಲ್ಲ, ಏನೋ ಡೇಟ್ ವೇಳಾಪಟ್ಟಿ ಬಿಡ್ತಾರೆ. ಇಲ್ಲ ಅಬ್ಜೆಕ್ಷನ್ if any May, ಇಲ್ಲಿ ಆಲ್ರೆಡಿ ಹೇಳಿದ್ದೇನೆ. ಅಬ್ಜೆಕ್ಷನ್ ಏನಾದರೂ ಇದ್ರೆ, ಆಕ್ಷೇಪಣೆ ಇದ್ದರೆ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಕೆ ಇ ಅಥಾರಿಟಿ ಕೆ ಈ ಒಂದು at dot nic dot in ಅಂತ ಈ ಒಂದು ಜಿಮೇಲ್ಗೆ ಮೆಸೇಜ್ ಕೂಡ ಮಾಡ್ಬೋದು. ಫೈನಲ್ ಸೀಟ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡೋದು ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಮೂರು ಗಂಟೆ ನಂತರ ಫೈನಲ್ ಸೀಟ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಹೆಲ್ಪ್ಲೈನ್ ನಂಬರ್ ಇದು K E A helpline number zero eight zero two three four six zero four six zero. ಏನಾದರೂ ನಿಮ್ಗೆ ಡೌಟ್ ಇದ್ದರೆ ಕರೆ ಕೂಡ ಮಾಡ್ಬೋದು. ಓಕೆ, ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ ಸೆಂಡ್ ಮಾಡಿ. ಧನ್ಯವಾದಗಳು.